ಸ್ಪರ್ಧಾರ್ಥಿಗಳಿಗೆ ಒಂದು ಕಿವಿಮಾತು ಹೇಳಲು ಇಷ್ಟಪಡ್ತೀನಿ ಸ್ನೇಹಿತರೆ. ಸತತ ಪ್ರಯತ್ನವೇ ಸಾಧನೆಯ ರಹಸ್ಯ. ಸತತ ಪ್ರಯತ್ನದಿಂದಾಗಿ ಸಾಧನೆಯ ಶಿಖರ ಮುಟ್ಟಲು ಸಾಧ್ಯ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಎಷ್ಟೋ ಜನ ಸ್ಪರ್ಧಾರ್ಥಿಗಳ ತಂದೆ ತಾಯಿಗಳು ಕಷ್ಟಪಟ್ಟು ತಮ್ಮ ಮಕ್ಕಳು ಓದಲಿ, ಜೀವನದಲ್ಲಿ ಏನಾದರೂ ಒಂದು ಸಾಧಿಸಲಿ ಎಂದು ಹಠದಿಂದ ತಾವು ಕಷ್ಟಪಟ್ಟರು ತಮ್ಮ ಮಕ್ಕಳು ಕಷ್ಟದಿಂದ ಜೀವನ ಸಾಗಿಸಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಏನಪ್ಪ ಅಂದ್ರೆ ಎಲ್ಲೆಲ್ಲೋ ಒಳ್ಳೆ ಒಳ್ಳೆ ಕೋಚಿಂಗ್ ಸೆಂಟ್ರುಗಳು, ಒಳ್ಳೆ ಒಳ್ಳೆ ನಗರಗಳ ವಿದ್ಯಾಭ್ಯಾಸ ಮಾಡಿಸ್ತಿರ್ತಾರೆ ಸ್ನೇಹಿತರೆ. ನೀವು ಕಷ್ಟನೋ ಇಷ್ಟನೋ ಒಟ್ಟಿನಲ್ಲಿ ಚೆನ್ನಾಗಿ ಓದಿ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡೆದಾಗ ಮಾತ್ರ ನಿಮ್ಗಿಂತ ಹೆಚ್ಚು ಸಂತೋಷ ಪಡೋರು ನಿಮ್ಮ ತಂದೆ ತಾಯಿಗಳಾಗಿರ್ತಾರೆ ಸ್ನೇಹಿತರೆ ಅಂತ ಹೇಳ್ತಾ, ಒಳ್ಳೆಯದಾಗಲಿ. ಮುಂಬರುವ ಪರೀಕ್ಷೆಗಳಲ್ಲಿ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಒಂದು ತಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಸಿಗಲಿ ಅಂತ ಹೇಳುತ್ತಾ, ಇದೇ ರೀತಿಯಾಗಿರತಕ್ಕಂಥ ಮೋಟಿವೇಶನಲ್ ವಿಡಿಯೋ ಹಾಗೂ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಅವಶ್ಯಕ ಮಾಹಿತಿಗಳಿಗಾಗಿ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಸ್ನೇಹಿತರೆ, ಧನ್ಯವಾದಗಳು.